ಏ ರಾಮ್ ಶ್ರೀ ಕೃಷ್ಣ ಜಗನ್ನಾಥ ಪರಮಾನಂದ ರೇ ಕ್ಯಾ ಹುವಾ. ನನ್ನ ಜೀವನ ಆರಕ್ಕೆ ಏರ್ತಿಲ್ಲ, ಮೂರಕ್ಕೆ ಇಳಿತಿಲ್ಲ. ಹಿಂಗಾದ್ರೆ ನನ್ನ ಜೀವನದ ಗತಿ ಏನು? ಮೂವತ್ತೈದು ವಯಸ್ಸಾತ, ನೌಕರಿ ಯಾವುದೂ ಸಿಗಾಕತ್ತಿಲ್ಲ. ಇವತ್ತಿಗೆ ಈ ನೌಕರಿ ಸವಾಸನ ಬಿಟ್ಟ ಇವತ್ತ ಲವರ್ಸ್ ಡೇ ಐತೆ. ನಮ್ಮ ಹುಡುಗಿಗೆ ಇವತ್ತು ನನ್ನ ಮನಸ್ಸಿನಾಗಿರೋ ಭಾವನೆಗಳನ್ನ ಮನ್ಸಾರಿ ನಮ್ಮ ಕೆಂಪಿ ಮುಂದೆ ಕಕ್ಕೆ ಆಕಿನ ಪ್ರಪೋಸ್ ಮಾಡಿ ಒಪ್ಪಿಸ್ಕೊಂಡ ಬರ್ತಾನೆ ದೇವ್ರ. ಹಾ, ಪ್ರಯತ್ನ ನನ್ನದು, ಫಲ ನಿನಗ ಬಿಡ್ತಾನೆ ದೇವ್ರ. ಹಾ
ಖುಷಿಯಾಗಿದೆ ಏಕೋ ನಿನ್ನಿಂದಲೇ.
ಏ ಕೆಂಪಿ,
ಆ ಏನೋ ಕೋತಿ?
ಯಾಪಿ ಲೌಡಿ.
ಏ ನಾಯಿ, ಲವ್ವರ್ಸ್ ಡೇ ಅದ.
ಹಾ, ನಾಯಿ ಲವರ್ಸ್ ಡೇ ಯಾವಾಗ ಮಾಡಿದ್ರ?
ಏ ಹಂದಿ.
ಹಾ, ಹಂದಿದ ಲವರ್ಸ್ ಡೇ ಮಾಡಾಕತ್ತಾರ ಈಗ.
ಏ ಮಾಮ, ಯಾಕರ ನನ್ ತಲೆ ತಿನ್ನತಿ?
ಏ ನಿನ್ ತಲೆ ಯಾವಾಗ ತಿಂದನೆ? ಮುಂಜಾನೆ ಹಣ್ಣು ತಿನ್ನ ಬಂದನ್ನ.
ಯಪ್ಪಾ, ಬಿಟ್ಬಿಡ್ ನನ್ನ.
ಏ ನಿಮ್ಮ ಅಪ್ಪ ಅಲ್ನ, ನಿಮ್ಮ ಮಾವ ಅದನೆ.
ಓ ನನ್ನ ಪ್ರೀತಿಯ ಮಾಮ, ಇವಾಗ ಯಾಕೆ ಬಂದೆ ಅದನ್ನಾರ ಹೇಳು.
ನಿನ್ನ ಮುಂದೆ ಎಲ್ಲಾನು ಕಕ್ಕೋಬೇಕಂತ ಮಾಡೀನಿ.
ಯಪ್ಪಾ ಮಾಮ, ಹೊಲಸ್ ಇಲ್ಲಿ ನನ್ ಮುಂದೆ ಯಾಕೆ ಕಕ್ಕೋತಿ? ಎಲ್ಲರೂ ಹೋಗಿ ಕಕ್ಕೋಲ.
ಏ ಕಕ್ಕೋ ಅಂತಂದ್ರ ವಾಂತಿ ಅಲ್ಲ, ನನ್ನ ಮನಸ್ಸಿನಾಗ ಇದ್ದನ್ನ ನಿನ್ನ ಮುಂದೆ ಹೇಳ್ಬೇಕ.
ಮತ್ತೇನು? ಹಾ ಹೇಳ.
ನಾ ಹೇಳ್ತೀನಿ ಕೇಳ. ಹ್ಮ್ ರಾತ್ರಿ ಬರ್ತಾನ ಸೂರ್ಯ, ಹಗಲಿ ಬರ್ತಾನ ಚಂದ್ರ.
ಉಲ್ಟಾ ಪಲ್ಟಿ ಹೇಳ್ತಿ?
ಉಲ್ಟಾ ಪಲ್ಟಾ. ಔ ಸೊ ಸಾರಿ, ಸ್ಪೆಲ್ಲಿಂಗ್ ಮಿಸ್ಟೇಕ್. ಇವಾಗ ಬ್ಯಾರೆ ಒದರ್ತೀನಿ ಕೇಳು.
ಹಾ ವದರ.
ಹಾ ಒದರ್ತೀನಿ ಕೇಳ. ಅಗಸಿ ಹಿಂಡಿ ಬಾಕಲಿ ಕಿಂಡಿ, ನಮ್ಮ ಮದ್ವಿಗೆ ಒಪ್ಲಿಲ್ಲ ಅಂದ್ರ ಮುರಿತೀನಿ ನಿನ್ನ ಚಂಡಿ.
ನಮ್ಮ ಅಪ್ಪ ಗೊತ್ತಾದ್ರ ಮುರಿತಾ ನಿನ್ ತಿಂಡಿ.
ಬ್ಯಾಡ ಕೆಂಪಿ, ನೋಡ ಇವತ್ತ ಲವರ್ಸ್ ಡೇ ದಿನ ಹೇಳ್ತೀನಿ ಕೇಳ. ಲೈಲಾ ಮಜ್ನು ಥರ ಲವ್ ಮಣ್ಣು, ನಮ್ಮ ಅಪ್ಪ ಅವನಂಗ ಹೊಲ್ದಾಗ ದುಡಿನು, ಲವ್ವ ಖುಷಿಯರಂಗ ಎರಡು ಮಕ್ಕಳನ್ನ ಹಡಿನು, ಆಮೇಲೆ ನಮ್ಮ ಅಜ್ಜ ಅಜ್ಜಿ ಹಂಗ ಶಿವನ ಪಾದ ಸೇರುನು. ನೋಡು ಇವತ್ತು ನೀವು ಒಪ್ಕೊಂಡ್ರ ಭಾರತ್ ಹುಣ್ಯ, ಒಪ್ಕೊಲಿಲ್ಲ ಅಂತಂದ್ರ ಹೋಳಿ ಹುಣ್ಯನ.
ಹ್ಮ್ ಮಾಮ, ನಾ ಒಪ್ಕೋತೀನಿ, ಆದ್ರೆ ಒಂದು ಕಂಡೀಷನ್.
ಏ ಅದು ಏನು ಕಂಡೀಷನ್ ಅಂತ ಹೇಳ, ಚಟ ಚಟ ಅದನ್ನ ಬಗೆಹರಿಸಿ ಪಟ ಪಟ ಮದುವೆ ಆಗಿಬಿಡ್ನು.
ಮಾಮ, ಮದ್ವೆ ಆದ್ಮೇಲೆ ನಾ ಕುಂದ್ರಂದ್ರೆ ಕುಂದ್ರಬೇಕು, ಏಳಂದ್ರೆ ಏಳ್ಬೇಕು, ಒಟ್ನಲ್ಲಿ ನಾ ಹೇಳ್ದಂಗೆ ಕೇಳಬೇಕು.
ಆ ಇಷ್ಟನಾ? ಏ ಆಗಂಗಿಲ್ಲ ಇದ, ನೀ ಹೇಳ್ದಂಗೆ ಯಾಕೆ ಕೇಳ್ಬೇಕು? ನಾ ಗಂಡ್ಸದನ್ನೇ, ಎದಕ್ಕೆ ಕೇಳಲೆ?
ಮಾಮ, ಮದ್ವೆ ಆದ್ಮೇಲೆ ಎಲ್ಲ ಗಂಡಸರು ಹೆಂಡತಿಯರ್ ಮಾತು ಕೇಳ್ತಾರೆ, ನೀನು ಕೇಳು, ನಿಂದೇನ್ ಗಂಟು ಹೋಗ್ತೈತಿ?
ಏ ನನಗೆ ಕಲ್ಸಿದ ಟೀಚರ್ ಮಾತ ಕೇಳಿಲ್ಲ, ಇನ್ನು ನಿನ್ನ ಮಾತು ಕೇಳ್ತನ್ನ? No no.
S S ಮಾಮ, ಒಂದ್ ಮಾತು ಹೇಳ್ತೀನಿ ಕೇಳ, ಟೀಚರ್ಗಿಂತ ಹೆಂಡ್ತಿನ ಜಾಸ್ತಿ.
ಹೆಂಗ?
ಹೇಳ್ತೀನಿ ಕೇಳ ಮಾಮ, ಈ ಪ್ರಪಂಚದಾಗ ಬೆಸ್ಟ್ ಟೀಚರ್ ಅಂದ್ರೆ ಹೆಂಡತಿಯರು. ಅವ್ರ ಗಂಡಂದ್ರಿಗೆ ಈ ಪ್ರಪಂಚದಲ್ಲಿ ಬುದ್ಧಿ ಕಲ್ಸಷ್ಟು ಯಾರು ಕಲ್ಸಕ್ ಸಾಧ್ಯ ಇಲ್ಲ ಮಾಮ. ಅದಕ್ಕ ಮುಚ್ಕೊಂಡು ನಾ ಹೇಳ್ದಂಗೆ ನೀ ಕೇಳ್ಬೇಕು.
ಏ ಹೋಗ ಕೆಂಪಿ ಹೋಗ. ಏ ಜಗತ್ನಾಗ ನೀಸು ಸುಂದ್ರಿ ಅನ್ಕೊಂಡೆ ನನ್ನೇ, ಕೆಂಪ್ ಗಾಜ್ರಿ ಅಂತ ಮಕ ಮಾಡ್ಕೊಂಡ ನೀ ಹೇಳಿದೆಲ್ಲ ಕೇಳ್ಕೊಂಡ್ ನಾ ಇರ್ಬೇಕು. ನಾ ಹ್ಞೂ ಅಂದ್ರ ಊರಾನ್ ಹುಡುಗಿಯರೆಲ್ಲಾನು ಮದ್ವೆ ಆಗಾಕ ರೆಡಿ ಅದಾರ. ನಾ ಹೇಳಿದಂಗೆ ಕೇಳ್ಕೊಂಡ್ ಇರುವಂತ ಹುಡುಗಿನ ನಿನ್ನ ಮುಂದೆ ಈಗ ತಂದು ನಿಂದ್ರಸ್ತಾನೆ. ಇಲ್ಲೇ ಕಾಯ್
ಏ ಹೋಗ ಜೋಕ್ಮಾರ ಹೋಗ, ಯಾವಾಗ ಹಿಂಗೆ ಕರ್ಕೊಂಬರ್ತಿ ಕರ್ಕೊಂಬಾ, ನಾನು ನೋಡ್ತೇನೆ.
ನಿಂದ್ರಿ ಇಲ್ಲೇ ಕೆಂಪಿ, ಎಲ್ಲಿ ಹೋಗಬೇಡ. ನನ್ನ ಪವರ್ ಏನು ಅನ್ನೋದು ನಿನಗೆ ಗೊತ್ತಾಕತ್ತೆ.
ಹೋಗ್ ಹೋಗ.
ಏ ತಮ್ಮ ರಾಘು, ಬಡ ಬಡ ತೆಗೀರಪ್ಪ, ಹೊತ್ತಾಗತ್ತಿ ಈಗ. ಬರುದಾ ಆತ ಏಳಕ್ಕೆ ಹೇಳ್ತೀರಿ, ಎಂಟು ಒಂಬತ್ತಕ್ಕೆ ಬರ್ತೀರಿ, ಮತ್ತೆ ಈಗ ಸದ್ಯ ಬಿಡಾಕ ನಿಂದಿರ್ತೀರಿ. ಸ್ವಲ್ಪ ಅವಸರ ಮಾಡ್ರಪ್ಪ, ಇವತ್ತೆಲ್ಲ ಆಗಿ ಮಾಡ್ಬೇಕು ನೋಡಿ ಇದನ್ನ.
ಮಾಮ ಮಾಮ
ಏ ಯಾಕೆ ಲೇ ಲೇ ಯಾಕಲೇ ನಿನ್ನ ಬಾಯಾಗ ನಾನು ಅಂಜಿ ಬಿಟ್ನಲ್ಲ?
ಮಾಮ, ಇಟ್ಟು ದಿವ್ಸ ನೀ ಐತ್ಲಾ ಮಾತು ಕೊಟ್ಟದ ಇವತ್ತು ನಿರ್ವಹಿಸುವಂತ ಟೈಮ್ ಬಂದೈತಿ ಮಾಮ.
ಹಾಂ ಹೇಳ, ಏನು ಮಾತು ಕೊಟ್ಟನು?
ಏ ಮಾಮ, ಫುಲ್ ಖುಷಿ ಆಗಾಕತ್ತೈತಿ.
ಏ ಏ ಹಿಂಗ್ಯಾಕೆ ಮಾಡಾಕತ್ತಿಲ್ಲ?
ಏ ಏ ಮಾಮ, ಇವ್ ಮಾತು ಏನು ಕೊಟ್ಟಿದ್ ನೆನಪೈತ್ಲ
ಇಲ್ಲೋ ಹೇಳಿ ನೆನಪು ಮಾಡೋದನ. ನನಗೆ ನೆನಪಿಲ್ಲ, ನೆನಪಿದ್ರೆ ನಿನ್ಗೆ ಯಾಕೆ ಹೇಳ್ತೀನಿ?
ಮಾಮ? ಹಿಂಗ್ ಮಾಡ್ಬೇಡಿ, ನಿನ್ನ ಮಗಳು ನನಗ ಕೊಟ್ಟು ಮದ್ವಿ ಮಾಡ್ತೀನಿ ಅಂದಿದ್ದಿಲ್ವ?
ಹ್ಞೂ ಯಾವಾಗ ಆಗ ಸಣ್ಣ ಇದ್ದಾಗ
ಓ ಮಾಮ, ಸಣ್ಣವಿದ್ದಾಗಾರಾತು ದೊಡ್ಡವಾದಾಗಾರಾತು ಒಟ್ಟು ಮಾತು ಕೊಟ್ಟಿದ್ದಿಲ್ವ?
ಲೇ ಅದು ಆಟ ಆಡಿಸ್ತಿದ್ದೆವು.
ಹಾ,
ಎಡ್ಸಿ ಗಂಡ ನನ್ನ ಮಗಳ ಗಂಡ ನೀನು, ನಮ್ಮ ಅತ್ತಿ ಮಗ ನೀನು, ಹಿಂಗೆ ಹಿಂಗೇನೋ ಒಂದು ಆಟ ಆಡಿಸ್ತೀವಿ, ಅದನ್ನ ಕರೆ ಹಿಡಿದು ಬಿಡುದನ್ನೇ.
ಓಹೋ, ಅದೇನು ಗೊತ್ತಿಲ್ಲ ನಂಗೆ. ಇವತ್ತು ನೀ ಮದ್ವೆ ಮಾಡ್ಸಬೇಕು ಮಾಮ. ನಾ ಈಗ ಚಾಲೆಂಜ್ ಕಟ್ಟಿ ಬಂದನ ಒಬ್ಬಾಕಿ ಕೂಡ.
ಏನತ್ತ
ಏ ನಾ ಇವತ್ತು ಮದ್ವೆ ಆಗೇ ಬರ್ತಾನಂತ ಹೇಳಿನಿ.
ಲೇ ಕಿಸಬಾಳೆ ಕಿಸಬಾಯಿ, ನೀ ಏನು ನೌಕರಿ ಮಾಡ್ತೇನ, ಏನು ಮಾಡಾಕ್ತಿ?
ಏ ಮಾಮ, ಮತ್ತು ನೌಕರಿಗೆ ಅಂತೇಳಿ ಈಗ ಮೂವತ್ತೈದು ವರ್ಷ ಕಾದ್ನಿ, ಇನ್ನೂ ನೌಕರಿ ಸಿಗುವಲ್ಲ. ಇನ್ನು ಕಾಕೋತ ಕೂತ್ನಿ ಅಂದ್ರೆ ನಾ ಮುದುಕಾಗಿ ಹೋಗ್ಕನೆ. ನೌಕರಿ ಗಿಕ್ರಿ ಏನೂ ಬೇಡ, ಕಮ್ಗ ಹೊಲ್ದಾಗ ದುಡಿತತೆ. ಈಗ ನಿನ್ನ ಮಗಳನ್ನ ಕೊಟ್ಟು ಮದ್ವೆ ಮಾಡ.
ಹಂಗಾರೆ ನೀ ಇವತ್ತು ಎರಡು ದಿನ ನಾಲ್ಕು ದಿನ ಬಂದು ಇದ್ಲಿ ಪುಡಾರಿ ಕೀಳ ಮಗನ, ಅಂದ್ರೆ ನೀನು ಕೊಡ್ತಾನ.
ಏ ಮಾಮ, ಆಗಂಗಿಲ್ಲ, ಇವತ್ತು ನಂಗೆ ಮದ್ವೆ ಮಾಡ, ನಾಳಿಂದ ನಿನ್ನ ಮಗಳು ನಾನು ಕೇಳ್ತೀವ.
ಏ ಏನ ಕಿಸಬಾಯಿ ಹೋಗ, ನನ್ನ ಮಗಳಿಗೆ ನೌಕರಿ ಇದ್ದಾರಿಗೆ ಕೊಡ್ತಾನಂತೇಳಿ ನಾನು ನಿರ್ಧಾರ ಮಾಡೇನಿ.
ಏ ಮಾಮ, ನೌಕರಿ ಅಂದ್ರೆ ಹೆಂಗ? ನಂಗೆ ನೌಕರಿ ಆಗಂಗಿಲ್ಲ, ಈಗ ಸಿಗಂಗಿಲ್ಲ. ನಿನ್ ಕಾಲ್ ಬೀಳ್ತಾನೆ ಮಾಮ, ನಂಗೆ ಮದ್ವೆ ಮಾಡಬೇಕನೇ.
ಅದೇ ಏ ನೀ ಕಾಲು ಬರ್ತನ ಕೈ ಬರ್ತನ ನಡಿ ನಡಕ ನಡಿ ನಡಿ.
ನಮ್ಮ ಅವ್ವ ಹೇಳ್ತನ್ ತಡಿ.
ಹಾ ಹೋಗ, ಯಾರಿಗೆ ಹೇಳ್ತಿ ಹೇಳಗ ಬಡಕ್ಕೆ.
ಎಷ್ಟು ದೋಖಾ ಮಾಡಿದ ಇವ್ ನಮ್ಮ ಮಾವ. ಅಲ್ಲಿ ಇವ್ ಮಂಗ್ಯಾನ ಮಗ ಅದ ನೀವು. ಹ್ಞೂ, ಆಕಿ ಮುಂದೆ ನಾ ಎಲ್ಲ ತಿಂಡಿಲೇ ಒಟ್ಟ ಇವತ್ತು ಚಾಲೆಂಜ್ ಹಾಕಿ ಬಂದಿದ್ನಿ. ಹಿಂಗಾದ್ರೆ ಪುರೋಟ ಆಗಂಗಿಲ್ಲ. ಯಾವ್ದಾರ ಹುಡುಗಿ ಓನ್ಯಾಗ ಹುಡುಕ್ಯಾಡಿ ಒಪ್ಪಿಸಿ ಆಕಿ ಮುಂದೆ ಕರ್ಕೊಂಡು ಹೋಗೇ ಹೋಕನೆ. ಇಲ್ಲಾಂದ್ರೆ ಅಸಹ್ಯ ಆಕತ್ ನನಗೆ, ಬಿಡಂಗಿಲ್ಲ ನಾನು. ಹೆಣ್ಣ ಅದಾವೇನ್ರಿ ಹೆಣ್ಣ, ಹೆಣ್ಣ ಅದಾವೇನ್ರಿ ಹೆಣ್ಣ? ಓ ಮಾವ, ಓ ಅತ್ತಿ, ಓ ಹಳೆಯ, ಹೆಣ್ಣಿದ್ರ ಕೊಡ್ರಿ, ಪುಣ್ಯ ಕಟ್ಕೋ ಆಯಿ.
ಬಿಟ್ಟಾರ ಮುಕ್ಕಳ
ಅಯ್ಯ, ಹೆಣ್ಣಿದ್ರ ಹೇಳುವ, ಮದ್ವೆ ಆಗ್ಬೇಕು ನಾನು.
ಬಾಳಲಿ ಆ ಮಾತು
ಏ ಮದ್ವೆ ಆಗಾಕ ಬಂದನ ಅಯ್ಯ.
ನನ್ನ ಕೈ ಸಿಕ್ಕಂದ್ರೆ ಎಲ್ಲ ಎಲ್ಲ ಆಕೈತಿ ನೋಡು.
ಹೌದಾ? ನಿನ್ನ ಪುಣ್ಯಲಿ ಅದಾರ ಆಗ್ಲಿ, ಒಂದ್ ಹೆಣ್ಣಿದ್ರ ಹೇಳ, ಮದ್ವೆ ಹಾಕನೆ.
ಆಗೋದು ಭಾಳ ಬೇಕು ಹೋಗು ಸುರ ದಾಟ, ಆಗೋದು ಭಾಳ ಬೇಕು ಹೋಗು, ಸುಮ್ಮನೆ ದಾಟ
ಬಾಳ ಬೇಕಾಗಿ ಅದಕ್ಕ ಬಾಳ ಹುಡುಗ್ಯಾರ ನೋಡಾಕತ್ತನೆ.
ಗೊತ್ತತ್ತೆ ಹೋಗು.
ಏ ಒಂದು ಇಲ್ಲ ನಿಮ್ಮ ಮನ್ಯಾಗ?
ನಮ್ಮನ್ನ ಎದ್ದು ಇಲ್ಲ ನಿನ್ನ ಒಗಿಬೇಕು.
ನಾ ಗೊತ್ತಾರ ಹತ್ತಿನ್ಲ.
ನಾನು ಉದಯ ಗೊತ್ತೈತಿ.
ಅಯ್ಯವ್ವ, ಬರೀ ಒದಿತೀನಂತಿಲ್ಲ ನೀ, ಬ್ಯಾಡ ಕುಂದ್ರಿಲ್ಲ. ಹಾ, ಹೆಣ್ಣ ಅದಾವೇನ್ರಿ ಹೆಣ್ಣ, ಹೆಣ್ಣ ಅದಾವೇನ್ರಿ ಹೆಣ್ಣ?
ಆಡಿನ ಹಿಂದ್ ಬರ್ತೈತಿ ಹೊಂತ್ ಮರಿ, ಕುರಿ ಹಿಂದ್ ಬರ್ತೈತಿ ಟಗರ್ ಮರಿ, ನೀನ್ ಲವ್ ಮಾಡಕ್ ಬಂದನ ಈ ಹುಲಿ ಮರಿ.
ನೀ ಇಲ್ಲಿಂದ ಹೋಲಿಲ್ಲ ಅಂದ್ರೆ ನಮ್ಮಪ್ಪ ತಗೊಂಬರ್ತಾನ ಕಾಲ್ ಮರಿ.
ಏಯ್, ನಾವಾದ್ರ ನಿಮ್ಮ ಅಪ್ಪ ಬೀಳ್ತಾನ ಜಾರಿ.
ಇವಾಗ ನಾ ಕರಿತೀನಿ ನೋಡ್ ನಮ್ ನಾಯಿ ಮರಿ.
ಅದು ನಮ್ಮ ಮನಿ ಕಾಯ್ಕೋತ ಇರ್ತೈತಿ, ನೀ ಆದ್ರ ನನ್ನ ಮ್ಯಾರಿ.
ಚಪ್ಲಿಲೇ ಬಡದ್ ಹರಿತೇನ್ ನಿನ್ನ ಮಾರಿ.
ನನ್ನ ಚಪ್ಲಿಲಿ ಬಡಿತೀನಿ ಅಂದಿಲ್ಲ ನೀ? ನಾನು ನೋಡ್ತೇನೆ ಯಾವನ್ ಮದ್ವೆ ಮಾಡ್ಕೋತಿ ಅಂತ ಹೇಳಿ.
ನಿನ್ನಂತೂ ಎಷ್ಟು ಜನ ನೋಡಿಲ್ಲ ಬ್ಲ್ಯಾಕ್ ಕೋಬ್ರಾ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರು ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ಯಾರು ಒಂದು ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ವಯಸ್ಸ ಐವತ್ತಾಗ್ಯಾವ್ರಿ, ಯಾರು ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ.
ಹೆಣ್ಣ ಅದಾವೇನ್ರಿ ಹೆಣ್ಣ?
ವಯಸ್ಸ ಐವತ್ತ. ಏ ಯಾರು ನೀನು?
ಏ ಮುತ್ಯ, ನೀವು ಯಾರ್ದಕ್ಕೆ ಅಡ್ಡ ಬರ್ತೀವ ಮರ್ಯ? ಏ ಹೋಗ್ಲಿ ಅಜ್ಜ, ನಿಮ್ಮ ಓನ್ಯಾಗ ಹೆಣ್ಣು ಅದಾವನ?
ಏ ನನಗ ಹೆಣ್ಣು ಸಿಗೋರಿ, ನಿನಗೆ ಹೆಂಗ್ ತರ್ದ ಮಳ ಮಳ.
ಏ ನಿನಗೆ ಯಾಕೆ ಬೇಕಪ್ಪ, ವಯಸ್ಸಾಗೈತಿ.
ಏ ವಯಸ್ಸಿಗೆ ಅಲ್ಲಿ ಇಪ್ಪತ್ತಾರ ನನಗೆ ವಯಸ್ಸ.
ಆ ಇಪ್ಪತ್ತಾರು ಎಪ್ಪತ್ತಾರು
ಹಾ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾತು ಹೋಗೋನ್ ಮಳ ಮಳ. ನನಗೆ ಹೆಣ್ಣು ಸಿಗೋಲ್ಲ, ಇಲ್ಲಿ ಹೆಣ್ಣು ಕೇಳಾಕತ್ತ ಹುಡ್ಕ್ಯಾಡ್ಕೊತ ಬಂದನು, ಹೆಣ್ಣು ಸಿಗೋಲ್ಲ.
ನೀನು ಹೆಣ್ಣು ಹುಡುಕಾಡಕ ನೀನು ಹೆಣ್ಣು ಹುಡುಕಾಡಕತ್ತಿ ಅಜ್ಜ, ನಾನು ಹೆಣ್ಣು ಹುಡುಕಾಡತ್ತೀನಿ.
ಹ್ಞೂ ಹೆಣ್ಣು ಸಿಗೋಲ್ವ. ಹ್ಞೂ ಹೆಣ್ಣ ಹುಡ್ಕ್ಯಾಡಕತ್ತನ.
ಇವತ್ತು ಲವರ್ಸ್ ಡೇ ಐತಿ, ಯಾವ್ದಾರ ಹುಡುಗಿಗೆ ಪ್ರಪೋಸ್ ಮಾಡಿ ಇವತ್ತು ಮದ್ವೆ ಮಾಡಕ್ ಒಪ್ಪಿಸ್ಬೇಕಂತೇಳಿ ಅಡ್ಡಾಡಕತ್ತೀನಿ.
ಹ್ಞೂ ಹ್ಞೂ ಹೋಗೋ ನಿನ್ನ ಪರಾಣಿ ಹೇಳ ಪರಾಣಿ. ನಾ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾತ್ ಹೆಣ್ಣು ಅಡ್ಡಾಡ್ಕ್ಯಾ ಇಲ್ಲಿ ಪಡ್ಯಪ್ಪ ಅವ್ನ ಮನ್ಯಾಗ ಆಡ್ದಾವ ಅಂದ್ರು ಬಂದನು.
ಹಾ ಕೇಳೋಣ
ಅವ್ ಏನ್ ಕೇಳೋನು ಏನ್ ಮಾಡೋನು ಅಂತ ನಾನು, ಅವ್ರು ಯಾರು ಕಾಣವಲ್ರಲ್ಲ.
ಕೇಳೋನು ಬಾ, ಹೇಳ್ತಾನೆ, ಕೇಳೋನು ಬಾ.
ಹಾ ಕೇಳುನಾ? ಏ ಪಡ್ಯಪ್ಪ,
ಮಾಮ
ಏ ಮಾಮ ಇಲ್ಲಿ ಹೊಲಕ್ಕೆ ಹೋಗ್ಯಾನ ಆಂಬಲ್ಲ, ಅವ ಇದ್ದಂಗ ಕಾಣೋದಿಲ್ಲ ಅವ.
ಅತ್ತಿ ಹೆಣ್ಣಿದ್ರ ಕೊಡುವ ಪುಣ್ಯ ಬರ್ತತಿ ಮಾಮ. ಏ ಹಿಂಗ್ ಬೇಡ್ರಿ ಮಾಮ.
ಮಾಮ ಪಡ್ಯಮ್ಮ ಚುಚ್ಚಕ್ಕ ಏನ್ವಾ ಒಂದ್ ಹೆಣ್ಣಿದ್ರ ಕೊಡ್ರವ ನನಗ, ಹೆಣ್ಣ ಸಿಗೋಲ್ಲ, ಹುಡ್ಕ್ಯಾಡಿ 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 ಸಾಕಾಗೈತಿ.
ಅತಿ
ಹೋಗ್ಯಾರನ್ರಿ? ಆ ಬಂದಿಂದ ಬರ್ತಾನಂತ ಹೇಳ್ರಿ, ನೀಲಪ್ಪ ಇದ್ದ ಪಂಚರ್ ಅಂಗಡಿ ಅಂತ ಹೇಳ್ರಿ. ಹ್ಞೂ ರೀ.
ಓ ಅಜ, ನೀ ಈ ಕಡೆ ಹೋಗೋ ಮಾರ್ಯ, ನೀನ್ ನನ್ನ ಬೆನ್ನ ಹತ್ತ ಬೇಡ, ನಾ ಈ ಕಡೆ ಹೋಗ್ತೀನಿ.
ಹ್ಞೂ ನೀ ಕಡೆ ಈ ಸಂದ್ರ ಹೋಗ್ಯ?
ನೀನೇನೋಪ ಈ ವಯಸ್ಸಿನಾಗ ಹೆಣ್ಣು
ಹ್ಞೂ ಹೋಗಂದ್ರ ಆ ಸಂದ್ರ ಹೋಗಿ, ನಾ ಈ ಸಂದ್ರ ಹೋಗ್ಯಾರಂದ ಹೊಕ್ಕನ.
ಹೆಣ್ಣು ಅದಾವೇನ್ರಿ ಹೆಣ್ಣ? ಹೆಣ್ಣು ಬೇಕಾದ್ರ ಸಂಪರ್ಕಿಸಿ. ಏ ನನಗೂ ಅದ ಬೇಕಾಗಿತ್ತು ಯಪ್ಪ. ಸರ ಸರ
ಹೇಳ್ರಿ, ಏನು ಬೇಕಾಗಿತ್ರಿ?
ಅದಾವೇನ್ರಿ ನಿಮ್ಮ ಮನ್ಯಾಗ?
ಅದಾವಲ್ಲ, ಎಷ್ಟು ಬೇಕು ರೀ?
ಏ ಎಷ್ಟು ಬೇಕಾದಷ್ಟು ಕೊಡ್ತೀರಿ?
ಕೊಡ್ತೀವಲ್ಲ. ಒಂದು ಕೆ ಜಿ ಬೇಕು, ಎರಡು ಕೆ ಜಿ ಬೇಕು?
ಏ ಹೆಣ್ಣು ಬೇಕಾಗೈತ್ರಿ ನನಗೆ ಮದ್ವೆ ಆಗಾಕ.
ಹೆಣ್ಣ ಎಲ್ಲಿ ಯಾರ ಮನೆಗೆ ಬಂದೀನಿ?
ಹ್ಞೂ. ಏ ಅಲ್ಲಿ ಬೋರ್ಡ್ ಹಾಕಿರ್ಲ ಮ್ಯಾಲ, ಹೆಣ್ಣು ಬೇಕಾದ್ರೆ ಸಂಪರ್ಕಿಸಿ.
ಒಂಚೂ ಒಂಚೂರು ನೆಟ್ಗೆ ಕಣ್ ತೆಗೆದು ನೋಡ, ಹಣ್ಣಾಯ್ತು ಹೆಣ್ಣಾಯ್ತು.
ಹಣ್ಣು ಬೇಕಾದರೆ ಸಂಪರ್ಕಿಸಿ. ಮಿಸ್ಟೇಕ್ ಆತ್ರಿ,
ಅಲ್ಲಿ ಎಲ್ಲಿ ಬಂದು ಏನು ಕೇಳಾಕ್ತೀನಿ?
ಅದು ಹೆಣ್ಣು ಬೇಕಾದ್ರೆ ಅಂತ ಅನ್ಕೊಂಡು ನೀ ತಪ್ಪಾತಳ್ರಿ. ಏನಿಲ್ರಿ ನಿಮ್ಮ ಮನ್ಯಾಗ?
ಹೆಣ್ಣಿಲ್ಲ ಹಣ್ಣು ಅದ ನೋಡು, ಕೊಡ್ಲೇನ?
ಹಣ್ಣು ಬ್ಯಾಡ್ರಿ, ವಾಡಿ ತುಂಬೈತಿ.
ಹೋಗೊಂಬಳ ಹೋಗ. ಎಲ್ಲಿ ಬಂದು ಎಲ್ಲಿ ಕೇಳೋದು?
ಕೆಂಪಿ.
ಮಾಮ ಕಂಗ್ರ್ಯಾಚುಲೇಷನ್ಸ್ ಮಾಮ, ಎಲ್ಲದ ನೀ ಹೇಳಿದ್ ಕೇಳುವಂತ ಹುಡುಗಿ.
ಏ ನಿನ್ ಕಂಗ್ರ್ಯಾಚುಲೇಷನ್ಸ್ ನೀನ ಇಟ್ಕೋ, ನಂದು ನಿಂದು ಮದ್ವೆ ಆಕತ್ಲ ಅವಾಗ ಹೇಳುವಂತೆ.
ಯಾಕೆ ಮಾಮ ನೀ ಹೇಳಿದ್ ಕೇಳುವಂತ ಹುಡುಗಿ ಸಿಗ್ಲಿಲ್ಲ ನಿನ್ಗೆ?
ಕೆಂಪಿ,
ಏನ್ ಮಾಮ?
ನಂಗೆ ನೀನ ಗತಿನ.
ಯಾಕೆ ಮಾಮ ನಾ ಹೇಳೋ ಕಂಡೀಷನ್ ಎಲ್ಲ ಮರ್ತ್ಬಿಟ್ಟಿ?
ಏ ಅದನ್ನ ಹೆಂಗೆ ಮರೀಲಿ? ಏ ಅವ್ರಕ್ಕಿಂತ ನಿಂದ ಕಂಡೀಷನ್ ಚಲೋ.
ಅಂಥದ್ದೇನು ಕಂಡೀಷನ್ ಹಾಕಿದ್ರು ಮಾಮ ಅವರು?
ಏ ಅದನ್ನ ತಗೊಂಡ್ ಏನು ಮಾಡ್ತಿ, ಬ್ಯಾಡ ಬಿಡಿ, ಈಗ ಮದ್ವೆ ಆಗೋನು ಸುಮ್ಮ.
ಫಸ್ಟ್ ನೀ ಹೇಳ, ಆಮೇಲೆ ಒಪ್ಕೋತೀನಿ.
ಕೆಂಪಿ ಹಂಗೆ ಮಾಡಬೇಡ, ಹೇಳ್ತನ ಕೇಳು.
ಹೇಳು.
ಏ ನಿನಕಿಂತ ಚಂದ ಚಂದ ತಿಂಡಿಲೆ ಹುಡುಗ್ಯಾರಿದ್ರ ಅವರು ನಾ ಹೇಳಿದ ಕೇಳ್ಕೊಂಡ ನನಗೆ ಮದ್ವೆ ಆಗಾಕ ರೆಡಿ ಆಗಿದ್ರ.
ಹಾ ಹ್ಮ್ ಹಂಗಂದ್ ಯಾಕೆ ಮದ್ವೆ ಆಗ್ಲಿಲ್ಲ, ಇಲ್ಲಿ ಯಾಕೆ ಬಂದಿ?
ಆದ್ರೆ ಏನು ಮಾಡೋದು, ಅವ್ರು ಹಾಕಿದ ನೂರಾರು ಕಂಡೀಷನ್ ನಿನಕಿಂತ ಭಾಳ ಕೆಟ್ಟ ಸ್ಟ್ರಾಂಗ್ ಇದ್ವು.
ಹೋ ಹೌದಾ? ಅಂತ ಏನ್ ಕಂಡೀಷನ್?
ಏ ಅದನ್ನ ನೆನಸ್ಕೊಂಡ್ರು ಇಂಥ ಬ್ಯಾಸಿಯಾಗೈತ್ಲ, ತಣ್ ತಣ್ಣ ಹತ್ತಾಕತ್ತೈತಿ.
ಹೇ ನೀ ಅದನ್ನ ಸರಿಯಾಗಿ ಬಿಡಿಸಿ ಹೇಳ್ತೀಯ ಏನಿಲ್ಲ ಈಗ?
ಏನಂತ ಹೇಳಿ ಕೆಂಪಿ, ಒಬ್ಬಾಕಿಗೆ ನಾನು ಮದ್ವೆ ಆಗ್ಬೇಕಂದ್ರ ನೌಕರಿ ಇರ್ಬೇಕತ್ತಾಳ, ಇನ್ನೊಬ್ಬಾಕಿ ಮದ್ವೆ ಆದ್ಮೇಲೆ ಬೆಂಗಳೂರಾಗ ಹೋಗುನು ಅಂತಾಳ, ಇನ್ನೊಬ್ಬಾಕಿ ಮದ್ವೆ ಆದ್ರೆ ನಂಗೆ ಅಪ್ಪ ಅವ್ವ ಇರಬಾರ್ದತ್ತ, ಮತ್ತು ನನಗೆ ಅಕ್ಕ ತಂಗಿಯರು ಇರಬಾರ್ದತ್ತ. ಹಾಂ ಮತ್ತೊಬ್ಬಾಕಿ ಹೇಳ್ತಾಳ ನನಗೆ ಮದ್ವೆ ಆದಿಂದ ಅಪ್ಪ ಅವ್ವ ಇದ್ರು ಪರವಾಗಿಲ್ಲ, ಫಸ್ಟ್ ನಾಡಿ ದಿನ ನಮ್ಮ ಅಪ್ಪ ಅವ್ಗ ಮನಿ ಬ್ಯಾರೇದ್ ಮಾಡಿ ಅವ್ರನ್ನ ದೂರ ಇಡ್ಬೇಕತ್ತ. ಇನ್ನೊಬ್ಬಾಕಿ ಹೇಳ್ತಾಳ ಮದ್ವೆ ಆದ್ಮೇಲೆ ಹನಿಮೂನ್ಕ ಬೇರೆ ಬೇರೆ ದೇಶಕ್ಕೆ ಹೋಗ್ಬೇಕತ್ತ. ಮತ್ತೊಬ್ಬಾಕಿ ಹೇಳ್ತಾಳ ಮದ್ವೆ ಆದ್ಮ್ಯಾಗ ಮಕ್ಕಳ ಬ್ಯಾಡತ್ತ. ಯಪ್ಪ ಅವ್ರು ಇನ್ನೂ ನೂರಾರು ಕಂಡೀಷನ್ ನೆನೆಸ್ಕೊಂಡ್ರೈತ್ಲ ಪಾಪ ಅವ್ರ ಮುಂದೆ ನಿನ್ನ ಕಂಡೀಷನ್ ನನಗೆ ಚಲೋ ಅನ್ನಿಸ್ತೆ. ಕೆಂಪಿ ನಂಗೆ ನೀನ ಗತಿ, ನೀ ಹ್ಞೂ ಅನ್ಲಿಲ್ಲ ಅಂದ್ರೆ ಗ್ಯಾರಂಟಿ ನನ್ನ ತಿಥಿ.
ಮಾಮ ನಾ ಇರೋತನ ಯಾಕೆ ತಲೆ ಕೆಡಿಸ್ಕೋತಿ? ನಾ ಇರೋದ ನಿನಗಾಗಿ. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಮಾಮ.
ಅಯ್ಯೋ I love you Kempi.
I love you too ಮಾಮ.